ಒಮ್ಮೆ ಒಬ್ಬ ಪ್ರಸಿದ್ಧ ಬೌದ್ಧ ಗುರುಗಳಿದ್ದರು. ಒಂದು ದಿನ ಒಬ್ಬ ವ್ಯಕ್ತಿ ಅವರನ್ನು ನೋಡಲು ಬಂದನು. ಆದರೆ ಆ ವ್ಯಕ್ತಿ ಕೆಟ್ಟ ಮನಸ್ಥಿತಿಯಲ್ಲಿದ್ದನು. ಅವನು ಕೋಣೆಗೆ ಪ್ರವೇಶಿಸಿದಾಗ ಅವನು ಕೋಪದಿಂದ ಬಾಗಿಲನ್ನು ತಳ್ಳಿದನು. ಅದು ಜೋರಾಗಿ ಬಡಿಯಿತು. ನಂತರ ಅವನು ತನ್ನ ಬೂಟುಗಳನ್ನು ತೆಗೆದು ಪಕ್ಕಕ್ಕೆ ಎಸೆದನು. ಅವನು ಒಳಗೆ ಹೆಜ್ಜೆ ಹಾಕಲು ಮುಂದಾದಾಗ ಗುರುಗಳು ಅವನನ್ನು ತಡೆದು ನಿಲ್ಲಿಸಿ ಒಳಗೆ ಬರಬೇಡಿ ಎಂದು ಹೇಳಿದರು. ಆ ವ್ಯಕ್ತಿ ಆಶ್ಚರ್ಯದಿಂದ ಕೇಳಿದನು, ಏಕೆ ಎಂದು. ಗುರುಗಳು ಶಾಂತವಾಗಿ ಉತ್ತರಿಸಿದರು, ಮೊದಲು ಹೋಗಿ ಬಾಗಿಲಿಗೆ ಮತ್ತು ನಿಮ್ಮ ಬೂಟುಗಳಿಗೆ ಕ್ಷಮೆಯಾಚಿಸಿ. ಆ ವ್ಯಕ್ತಿ ಗೊಂದಲಕ್ಕೊಳಗಾದ ಮತ್ತು ನೀವು ಏನು ಮಾತನಾಡುತ್ತಿದ್ದೀರಿ? ನಾನು ಬಾಗಿಲು ಮತ್ತು ಬೂಟುಗಳಿಗೆ ಏಕೆ ಕ್ಷಮೆ ಕೇಳಬೇಕು? ಅದು ತುಂಬಾ ಹಾಸ್ಯಾಸ್ಪದ ಎಂದು ಎನಿಸುತ್ತದೆ ಎಂದನು. ಗುರುಗಳು ಉತ್ತರಿಸಿದರು, ಈಗ ಹೊರಡಿ ಮತ್ತು ನೀವು ಇದನ್ನು ಅರ್ಥಮಾಡಿಕೊಳ್ಳದ ಹೊರತು ಹಿಂತಿರುಗಬೇಡಿ. ನಿಮ್ಮ ಬೂಟುಗಳ ಮೇಲೆ ನೀವು ಕೋಪಗೊಳ್ಳಬಹುದಾದರೆ ನೀವು ಏಕೆ ಕ್ಷಮೆ ಕೇಳಬಾರದು? ಕೋಪದಿಂದ ನೀವು ಬಾಗಿಲನ್ನು ನೂಕಿದ್ದೀರಿ, ಆದರೆ ಬಾಗಿಲು ನಿಮಗೆ ಯಾವುದೇ ತಪ್ಪು ಮಾಡಲಿಲ್ಲ. ನೀವು ಕೋಪದಿಂದ ಬಾಗಿಲನ್ನು ಬಡಿಯಬಹುದಾದರೆ ನೀವು ಅದಕ್ಕೆ ಏಕೆ ಕ್ಷಮೆ ಕೇಳಬಾರದು? ಅವುಗಳ ಬಳಿ ಕ್ಷಮೆಯನ್ನು ಕೇಳುವುದು ನಿಮಗೆ ಹಾಸ್ಯಾಸ್ಪದ ಎಂದು ಅನಿಸಿದ್ದರೆ ಅವುಗಳ ಮೇಲೆ ನೀವು ತೋರಿಸಿದ ಕೋಪವೂ ಕೂಡ ಹಾಸ್ಯಾಸ್ಪದವಲ್ಲವೇ ಎಂದು ಕೇಳಿದರು. ಆ ವ್ಯಕ್ತಿಯ ಕೋಪವು ಮಸುಕಾಗಲು ಪ್ರಾರಂಭಿಸಿತು. ಅವನು ಗುರುಗಳು ಹೇಳಿದ ವಿಷಯವನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸಿದನು. ತಾನು ಒಬ್ಬರ ಮೇಲೆ ಕೋಪಗೊಳ್ಳಬಹುದಾದರೆ ಅವರ ಮೇಲೆ ಪ್ರೀತಿಯನ್ನು ತೋರಿಸಬಹುದು ಎಂದು ಅರಿತುಕೊಂಡನು. ಆ ವ್ಯಕ್ತಿ ಬಾಗಿಲಿನ ಬಳಿಗೆ ಹೋಗಿ ಅದನ್ನು ನಿಧಾನವಾಗಿ ಮುಟ್ಟಿದನು. ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. ನಂತರ ಅವನು ಬಾಗಿ ತನ್ನ ಪಾದರಕ್ಷೆಗಳಿಗೆ ನಮಸ್ಕರಿಸಿದನು. ಈ ಅರಿವು ಅವನನ್ನು ಆಳವಾಗಿ ಬದಲಾಯಿಸಿತು. ಅದರ ನಂತರ ಅವನು ಗುರುಗಳ ಬಳಿ ಹಿಂತಿರುಗಿದನು. ಗುರುಗಳು ಅವನನ್ನು ತೆರೆದ ತೋಳುಗಳಿಂದ ಸ್ವಾಗತಿಸಿದರು ಮತ್ತು ಅವನನ್ನು ಅಪ್ಪಿಕೊಂಡರು. ಗುರುಗಳು ಮತ್ತು ಆ ವ್ಯಕ್ತಿಯ ಕಥೆಯು ನಾವು ಸನ್ನಿವೇಶಗಳಿಗೆ ಹೇಗೆ ಪ್ರತಿಕ್ರಿಯಿಸಲು ಆಯ್ಕೆ ಮಾಡಬಹುದು ಎಂಬುದರ ಕುರಿತು ನಮಗೆ ಪ್ರಬಲವಾದ ಪಾಠವನ್ನು ಕಲಿಸುತ್ತದೆ. ಆ ವ್ಯಕ್ತಿ ಅಸಮಾಧಾನದಿಂದ ಒಳಗೆ ಬಂದಾಗ ಅವನು ಬಾಗಿಲನ್ನು ಹೊಡೆದನು ಮತ್ತು ಕೋಪದಿಂದ ತನ್ನ ಬೂಟುಗಳನ್ನು ಎಸೆದನು. ಗುರುಗಳು ಬಾಗಿಲು ಮತ್ತು ಅವನ ಬೂಟುಗಳಿಗೆ ಕ್ಷಮೆಯಾಚಿಸುವಂತೆ ಹೇಳಿದರು. ಅದು ಆ ವ್ಯಕ್ತಿಗೆ ಮೂರ್ಖತನವಾಗಿತ್ತು. ಆದರೆ ಯಾವುದೇ ತಪ್ಪು ಮಾಡದ ವಿಷಯಗಳಿಗೆ ನಾವು ಕೋಪವನ್ನು ತೋರಿಸಬಹುದಾದರೆ ನಾವು ಪ್ರೀತಿಯನ್ನು ತೋರಿಸಲು ಮತ್ತು ಕ್ಷಮೆಯನ್ನು ಯಾಚಿಸಲು ಸಾಧ್ಯವಾಗುತ್ತದೆ ಎಂದು ಗುರುಗಳು ವಿವರಿಸಿದರು. ನಾವು ಕೋಪದಿಂದ ಪ್ರತಿಕ್ರಿಯಿಸಿದಾಗ ನಾವು ಹೆಚ್ಚು ಕೋಪ ಮತ್ತು ನಕಾರಾತ್ಮಕತೆಯನ್ನು ಸೃಷ್ಟಿಸುತ್ತೇವೆ. ಇದು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುತ್ತದೆ ಮತ್ತು ನಮ್ಮ ಸಂಬಂಧಗಳು ಮತ್ತು ಮನಸ್ಸಿನ ಶಾಂತಿಗೆ ಹಾನಿ ಮಾಡುತ್ತದೆ. ಮತ್ತೊಂದೆಡೆ, ನಾವು ಪ್ರೀತಿ, ದಯೆ ಮತ್ತು ಕ್ಷಮೆಯೊಂದಿಗೆ ಪ್ರತಿಕ್ರಿಯಿಸಿದಾಗ ನಾವು ಪರಿಸ್ಥಿತಿಯನ್ನು ಶಾಂತಗೊಳಿಸುತ್ತೇವೆ, ತಿಳುವಳಿಕೆಯನ್ನು ಸೃಷ್ಟಿಸುತ್ತೇವೆ ಮತ್ತು ಶಾಂತಿಯನ್ನು ತರುತ್ತೇವೆ. ಕೋಪವು ಬಹಳಷ್ಟು ಶಕ್ತಿಯನ್ನು ತೆಗೆದುಕೊಳ್ಳುತ್ತದೆ ಮತ್ತು ನಮಗೆ ದಣಿವು ಮತ್ತು ಅಸಂತೋಷವನ್ನು ನೀಡುತ್ತದೆ. ಆದರೆ ಪ್ರೀತಿ ಮತ್ತು ಕ್ಷಮೆಯು ನಮಗೆ ಉತ್ತಮ, ಹೆಚ್ಚು ವಿಶ್ರಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ.